ಏನ್ ಮಗ ತನ್ನ ತನ್ನ ಅಂತ ಎಳಿತಾ ಇದೀಯಾ? ನಿದ್ದೆ ಬತ್ತೈತೆ. ಯಾವ್ದಾದ್ರು ಒಂದು ಪದನ ಹಾಗೆ ತೆಗೆದು ಬಿಡೋ ತಾನೆ.
ಅಯ್ಯೋ, ನಂಗೆ ಪದ ಕಟ್ಟಕ್ಕೆ ಬರಕಿಲ್ಲ.
ಬರೋಕಿಲ್ವಾ? ನಾನು ಹೇಳ್ಕೊಡ್ತೀನಿ. ಮಲ್ನಾಡ್ ಅಡಿಕೆ ಇಲ್ಲೇ ಐತೆ, ಮೈಸೂರ್ ವೀಳ್ಯದೆಲೆ ಐತೆ, ಎಳ್ಳು ಸೇರಿಸಿ ಒಂದು ಹಾಡನ್ನ ಹಾಡೋ ತಾನೆ.
ಅಯ್ಯೋ, ರೀ, ನಂಗ್ ಮನೇಲಿ ಇವತ್ತು ಕೆಲ್ಸ ಇದೆ, ನಾ ಬರ್ತೀನಿ.
Malnad ಅಡಿಕೆ ಮೈಸೂರ್ ವೀಳ್ಯದೆಲೆ ಬೆರೆತರೆ ಕೆಂಪು. ಪೋರ ನೀನು, ಪೋರಿ ನಾನು, ಕುಡಿದರೆ ತಂಪು. ಅಷ್ಟೇ. ಬಿಡು.
ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು. ಪೊರ ನೀನು, ಪೊರೆ ನಾನು, ಕುಡಿದರೆ ತಂಪು. ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು. ಪೊರ ನೀನು, ಪೊರೆ ನಾನು, ಕುಡಿದರೆ ತಂಪು. ನಾಲಿಗೆ ಕೆಂಪಗಾಗಲು ಸುಣ್ಣವು ಬೇಕು, ನಾನು ಕೆಂಪಗಾಗಲು ನೀನಿರಬೇಕು. ನಾಲಿಗೆ ಕೆಂಪಗಾಗಲು ಸುಣ್ಣವು ಬೇಕು, ನಾನು ಕೆಂಪಗಾಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
Malnad ಅಡಿಕೆ ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು. ಪೋರಿ ನೀನು, ಪೋರ ನಾನು, ಕುಡಿದರೆ ತಂಪು. ಅಂಬಲಿ ಸವಿದ ನಾಲಿಗೆ ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ.
ಉಪ್ಪು ಖಾರ ತಿನ್ನೋ ಮನ್ಸ, ತಪ್ಪು ಮಾಡ್ದೆ ಹೋದ್ರೆ ಪಾಪ.
ಇಂಥ ಪೋಲಿ ಹುಡುಗಿ ಕನಸ ಕೆಡಿಸಿ ಬಿಟ್ರೆ ಅದುವೇ ಶಾಪ.
ಅಪ್ಪಿಕೊಂಡ್ರೆ ಇಲ್ಲ ಕೋಪ.
ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು.
ಪೊರ ನೀನು, ಪೊರಿ ನಾನು, ಕುಡಿದರೆ ತಂಪು.
ತುಪ್ಪದ ಹೀರೆಕಾಯಿ, ಚಪ್ಪರದ ಅವರೆಕಾಯಿ, ಸಜ್ಜಿಗೆ ಸ್ವಲ್ಪ ಮಾಡುತ್ತೀಯ.
ಬೆಲ್ಲದ ನುಗ್ಗೆಕಾಯಿ, ಬೆಲ್ಲದ ಬದನೆಕಾಯಿ, ಅಕ್ಕಿ ರೊಟ್ಟಿ ತಿನ್ನುತ್ತೀಯ.
ಬೇಡ ಬೇಡ ಕೆಣಕಲು ಬೇಡ, ತೊಂದರೆಯಾದ್ರೆ ನಿಂದಿಸಬೇಡ.
ಮೆಚ್ಚಿಕೊಂಡ ಬಂದೆ ನಿನ್ನ, ತೊಂದ್ರೆ ನಂಗೆ ತುಂಬಾ ಚೆನ್ನ.
ನಿನ್ನ ಪ್ರೀತಿಯ ಮಾತೆ ಚೆನ್ನ. ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು. ಪೋರಿ ನೀನು, ಪೋರ ನಾನು, ಕುಡಿದರೆ ತಂಪು.
ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು.
ಪೊರ ನೀನು, ಪೊರಿ ನಾನು, ಕುಡಿದರೆ ತಂಪು. ಕುಡಿದರೆ ತಂಪು. ಕುಡಿದರೆ ತಂಪು.
ಹಂಗೇನಿಲ್ಲ, ಏ ವೇಟ್, ತಗೊಳ್ರಿ, ಪುಟ್ಟಿ ತಗೊಳ್ರಿ. ಏ ನಿಂತ್ಕೊಳ್ರಮ್ಮ, ನಿಂತ್ಕೊ, ನಿಂತ್ಕೊ. ಪುಟ್ಟಿ ಹಿಡ್ಕೊ, ಪುಟ್ಟಿ ಹಿಡ್ಕೊ, ಹಂಗೆ ಪುಟ್ಟಿ ಹಿಡ್ಕೊಳ್ಳಿ. ಏ ಥೋ, ಒತ್ತ ನೋಡ್ದವು. ಏ ಪುಟ್ಟಿ ತಗೊಳಮ್ಮ.